Vajragiri rahasya.
ಶ್ಯಾಮ್ಜಿ, ಆ ಸ್ಥಳ ನಮ್ಮ ಪುರಾನಿಗಲಿಯಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಆದರೆ ಸುಮಾರು ಮೂವತ್ತೈದು ಕಿಲೋಮೀಟರ್ವರೆಗೂ ಟ್ಯಾಕ್ಸಿ ಹೋಗುತ್ತೆ, ಆಮೇಲೆ ಸಿಗೋದು ಆ ಜಾಗ. ಸುಮಾರು ಏಳು ಕಿಲೋಮೀಟರ್ ಸುತ್ತಳತೆಯ ಆ ಜಾಗದ ಬಗ್ಗೆ ದಂತಕಥೆಗಳಷ್ಟೇ ಇರೋದು. ಅಲ್ಲಿ ಹೋದವರ್ಯಾರೂ ಬದುಕಿಲ್ಲ. ಅಲ್ಲಿ ಹೋದವರ ಬಗ್ಗೆ ಮಾಹಿತಿ ಇರುವವರು ಸಹ ಯಾರೂ ಇಲ್ಲ, ಕತೆಗಳನ್ನು ಬಿಟ್ಟರೆ. ಜೈಕಿಶನ್ ಬಕ್ಷಿಯ ತಂತ್ರಾಂಗಗಳನ್ನು ನೆರವೇರಿಸುವ ತಂತ್ರಶಾಲೆಯಲ್ಲಿ ಅವರಿಬ್ಬರೇ ಕೂತಿದ್ದರು. ನಿನ್ನೆ ರಾತ್ರಿ ಯಾರೋ ಒಬ್ಬರಿಗಾಗಿ ಮಾಡಿದ್ದ ರಹಸ್ಯ ಹೋಮಕ್ಕೆ ಹಾಕಿದ್ದ ಸೌದೆಗಳು ಪೂರ್ತಿ ಉರಿದು ಮುಗಿದಿರಲಿಲ್ಲ. ಸೈತಾನ್ಗಂಜ್ನಂತೆಯೇ ಒಳಗಿರುವ ಅಗ್ನಿ ಹೊರಗೆ ತೋರ್ಪಡಿಸದೆ ಶಾಂತವಾಗಿರುವಂತೆ ಮೇಲ್ನೋಟಕ್ಕೆ ಕಂಡುಬರುತ್ತಿತ್ತು ಆ ಅಗ್ನಿಗುಂಡ. ಬಕ್ಷಿ ಕುಟೀರದೊಳಗೆ ಯಾವುದೇ ವಿದ್ಯುತ್ ದೀಪ ಬಳಸದೆ ಬೆಂಕಿಯ ಪಂಜುಗಳನ್ನೇ ಬಳಸಿದ್ದ. ಸಾಕಷ್ಟು ಚಳಿಯೂ ಇದ್ದುದರಿಂದ ಅದರಿಂದ ಧಗೆಯುಂಟಾಗುವ ಸಾಧ್ಯತೆಯೂ ಇಲ್ಲ. ಬಿಡಿಸಿಟ್ಟ ಕಪಾಲಗಳು, ಮದ್ಯದ ಸೀಸೆಗಳು ಮತ್ತು ಬಕ್ಷಿಯ ಹಿರಿ ತಲೆಮಾರಿನಿಂದಲೂ ಆರಾಧಿಸಿಕೊಂಡು ಬಂದ ಆರಾಧ್ಯ ಶಕ್ತಿಯ ಮಣ್ಣಿನ ಮೂರ್ತಿ ಪಂಜಿನ ಬೆಳಕಿನಲ್ಲಿ ಪ್ರಜ್ವಲಿಸುತ್ತಿತ್ತು. ಮಹಾಮಾಂತ್ರಿಕರು ಸಹ ಅಲ್ಲಿಗೆ ಹೋಗುವುದಿಲ್ಲ ಎಂದು ವಾರ್ತೆ ಇದೆ. ಸೈತಾನ್ಗಂಜ್ ಪ್ರದೇಶದ ಅತ್ಯಂತ ಹೊರಸುತ್ತಿನಲ್ಲಿ ತಂತ್ರಕ್ರಿಯೆಗಳನ್ನು ಮಾಡಿದರೆ ಫಲ ಜಾಸ್ತಿ ಎಂಬ ಮಾತಿದೆ. ಆದರೆ ನಾನು ಹುಟ್ಟಿ ಬೆಳೆದಾಗಿನಿಂದಲೂ ಹಾಗೆ ಮಾಡಲು ಪ್ರಯತ್ನಿಸಿದವರು ನನಗಂತೂ ಗೊತ್ತಿಲ್ಲ. ಸಾಧು ಸಂತರನ್ನು, ನಾಗಸಾಧು, ಕಾಪಾಲಿಕ ಪಂಗಡದವರನ್ನು ಸೈತಾನ್ಗಂಜ್ ಬಗ್ಗೆ ಕೇಳಿದ್ರೆ ಏನೂ ಹೇಳೋದಿಲ್ಲ. ಜಾಸ್ತಿ ಪೀಡಿಸಿದ್ರೆ ಸಿಟ್ಟಿನಿಂದ ಹೊಡೆದೋಡಿಸ್ತಾರೆ. ಆ ಸ್ಥಳದ ಬಗೆಗಿನ ಆ ವರ್ಗದವರ ದಿವ್ಯ ಮೌನಕ್ಕೆ ಕಾರಣವೇನು ಎಂದು ಗೊತ್ತಿಲ್ಲ. ಸೈತಾನ್ಗಂಜ್ ಬಗ್ಗೆ ಇರುವ ದಂತಕಥೆಗಳಿಗೆ ನನ್ನಲ್ಲಿ ಆಧಾರಗಳೇನೂ ಇಲ್ಲ ಮತ್ತು ಇನ್ನು ಹನ್ನೆರಡೇ ಗಂಟೆಯಲ್ಲಿ ನಾವಲ್ಲಿಗೆ ತಲುಪಲಿದ್ದೇವೆ. ಹಾಗಾಗಿ ಸುಮ್ಮನೆ ಅದರ ಬಗ್ಗೆ ಹೇಳಲು ಹೋಗುವುದಿಲ್ಲ. ನೀವು ಸಮರ್ಥರೇ. ದಕ್ಷಿಣ ಭಾರತದವರೆಂದರೆ ಹೆಚ್ಚು ಬುದ್ಧಿವಂತರು ಎಂದು ನಮ್ಮ ಕಡೆಯವರ ನಿಗಮನ. ನಾವು ಉತ್ತರ ಭಾರತೀಯರು, ನಾಲ್ಕು ದಿಕ್ಕಿನಿಂದಲೂ ಹೊರದೇಶದ ಆಕ್ರಮಣ ಎದುರಿಸಿ ಯುದ್ಧದಲ್ಲೇ ಜೀವನ ಕಳೆವವರು. ಜ್ಞಾನ ಜಿಜ್ಞಾಸೆಗಳಿಗೆ ಸಮಯ ಕಡಿಮೆ. ಆದರೆ ಸಮುದ್ರದಿಂದ ಆವೃತವಾದ ನಿಮ್ಮ ಪ್ರದೇಶದ ಜನ ಅಧ್ಯಯನ, ಚರ್ಚೆ, ಸಂಶೋಧನೆ, ಮೀಮಾಂಸೆಗಳನ್ನು ಮಾಡಿ ಜ್ಞಾನವೃದ್ಧಿ ಮಾಡಿಕೊಳ್ಳುವ ಪುಣ್ಯ ಪಡೆದು ಬಂದವರು ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ನಿಮ್ಮಲ್ಲಿ ಆ ವಾತಾವರಣವಿತ್ತು ಅಲ್ಲವೇ? ಬಕ್ಷಿಯ ಮಾತುಗಳು ಶ್ಯಾಮ್ಗೆ ಇಷ್ಟವಾದವು. ಅದು ನಿಜ ಬಕ್ಷಿಯವರೇ, ಆದರೆ ಹಲವು ತಂತ್ರವಿದ್ಯೆಗಳು ಉತ್ತರದಿಂದಲೇ ಅಲ್ಲವೇ ಪ್ರಸಾರವಾಗಿ ದಕ್ಷಿಣಕ್ಕೆ ಬಂದದ್ದು ಎಂದು ತನ್ನ ಕಡೆಯಿಂದಲೂ ವಿನಯವಂತಿಕೆ ತೋರಿದ ಶ್ಯಾಮ್.
ಸೈತಾನ್ಗಂಜ್ನ ರಹಸ್ಯವನ್ನು ಭೇದಿಸುವ ನನ್ನ ಹುಚ್ಚು ಧೈರ್ಯಕ್ಕೆ ಕಾರಣವಿದೆ ಶ್ಯಾಮ್ಜಿ. ಅದು ನನ್ನ ಜಾತಕ. ನನ್ನ ಪಿತಾಜಿ ಸಾಯುವವರೆಗೂ ಹೇಳುತ್ತಿದ್ದರು, ಜಾತಕದ ಪಂಚಮ ಸ್ಥಾನಾಧಿಪತಿ ಅಷ್ಟಮದಲ್ಲೂ ಅಷ್ಟಮ ಸ್ಥಾನಾಧಿಪತಿ ಪಂಚಮದಲ್ಲೂ ಇರುವ ಒಂದು ಯೋಗ ಅನಿರೀಕ್ಷಿತ ಧನಪ್ರಾಪ್ತಿಗೆ ಕಾರಣವಾಗಬಹುದು ಎಂದು ಉಲ್ಲೇಖವಿದೆ. ಹಿಂದೆ ಪ್ರಯತ್ನಗಳನ್ನು ಮಾಡಿ ಸೋತ ನಮ್ಮ ಪೂರ್ವಿಕರ ಪೈಕಿ ಆ ಯೋಗವು ಗಟ್ಟಿಯಾಗಿರುವವನೊಬ್ಬ ಮುಂದೆ ಹುಟ್ಟುತ್ತಾನೆ ಎಂದಿದ್ದರಂತೆ. ನನ್ನ ಜಾತಕದಲ್ಲಿ ಆ ಯೋಗವಿದೆ. ಅದಕ್ಕೆ ನನ್ನ ಈ ಪ್ರಯತ್ನ. ನಿಮ್ಮ ಸಾಥ್ ನನಗೆ ಬೇಕು. ಒಪ್ಪಿಗೆ ಸೂಚಕವಾಗಿ ತಲೆ ಆಡಿಸಿದ ಶ್ಯಾಮ್ ತನ್ನ ಟ್ರಂಕ್ನಿಂದ ಪಂಚಾಂಗ ತೆಗೆದು ಸ್ಥಳೀಯ ಸೂರ್ಯೋದಯದ ಬಗ್ಗೆ ಬಕ್ಷಿಯಿಂದ ವಿವರ ಪಡೆದು ಏನೋ ಗುಣಿಸಿ ಕವಡೆಗಳನ್ನು ಮುಷ್ಟಿಯಲ್ಲಿ ಹಿಡಿದು ಪ್ರಾರ್ಥಿಸಿ ಹಾಕಿದ ಶ್ಯಾಮ್. ಶ್ಯಾಮ್ ಕಣ್ಣು ಅರಳಿತ್ತು. ಕಾಲ ಬಂದಿದೆ ಬಕ್ಷಿಜಿ. ಲಗ್ನೇಶನು ದ್ವಿತೀಯದಲ್ಲಿ, ದ್ವಿತೀಯೇಶನು ಲಗ್ನದಲ್ಲಿ. ಆಹ್, ಎಂಥ ಯೋಗ! ಎಷ್ಟೊಂದು ಅನುರೂಪವಾಗಿದೆ ನಿಮ್ಮ ಈ ಕ್ಷಣದ ಮಾತು ಮತ್ತು ಪ್ರಶ್ನೆ ಮಾರ್ಗವು ತೋರಿಸುತ್ತಿರುವ ಪಥ. ಎಲ್ಲವೂ ಪೂರ್ವ ನಿರ್ಧಾರಿತ ಎಂಬಂತೆ. ಸಿಕ್ಕ ವ್ಯವಹಾರಗಳನ್ನು ಕುದುರಿಸುವ ತರಾತುರಿಯಲ್ಲಿ ಪ್ರಶ್ನೆಶಾಸ್ತ್ರ ಚೆನ್ನಾಗಿಯೇ ಬಲ್ಲ ಶ್ಯಾಮ್ ಸುಂದರ್ ಪ್ರಶ್ನಕುಂಡಲಿಯಲ್ಲಿ ಆರನೇ ಮತ್ತು ಎಂಟನೇ ಸ್ಥಾನಗಳಲ್ಲಿ ಮಾರಕವಾಗಿ ನಿಂತ ಗ್ರಹಗಳನ್ನು ನಿರ್ಲಕ್ಷಿಸಿದ್ದು ಯಾಕೋ ಗೊತ್ತಿಲ್ಲ. ಅವನ ಜ್ಯೋತಿಷ್ಯಶಾಸ್ತ್ರದ ಮೇಲಿನ ಅಪನಂಬಿಕೆಯೇ? ಬಕ್ಷಿಯಲ್ಲಿ ಯಾಕೆ ಪೂರ್ಣ ಪ್ರಶ್ನೆ ಚಿಂತನೆಯನ್ನು ಶ್ಯಾಮ್ ಇಡಲಿಲ್ಲ? ಯಾಕೆ ಎಲ್ಲವನ್ನೂ ವಿವರಿಸಲಿಲ್ಲ? ಬಕ್ಷಿಜಿ, ನಿಮ್ಮಲ್ಲಿ ಸಿಗರೇಟು ಇದೆಯೇ? ನಸುನಗುತ್ತಲೇ ಕೇಳಿದ ಶ್ಯಾಮ್. ಇಲ್ಲ ಶ್ಯಾಮ್ಜಿ, ನಾವು ಸೇದೋದಿಲ್ಲ. ನಮ್ಮ ಡ್ರೈವರ್ ಬನ್ಸಿಲಾಲ್ ತಂದು ಕೊಡ್ತಾನೆ ಬಿಡಿ ಎಂದನು ಬಕ್ಷಿ. ಬನ್ಸಿಲಾಲ್ ತಂದುಕೊಟ್ಟ ಖಡಕ್ ಚುಟ್ಟ ಸೇದುತ್ತಾ ಅವನಲ್ಲಿ ಮಾತಿಗಿಳಿದ ಶ್ಯಾಮ್. ಬನ್ಸಿ, ನೀನು ಸೈತಾನ್ಗಂಜ್ಗೆ ಬಾಡಿಗೆಗೆ ಹೋಗಿದ್ದೀಯಾ? ಜಿ ನಹಿ, ಅದೆಲ್ಲಿ ಬರುತ್ತೋ ನನಗೆ ಗೊತ್ತಿಲ್ಲ. ಇಷ್ಟು ಹೊತ್ತು ಇಲ್ಲದ ಬಿಗು ಅವನ ಮುಖದಲ್ಲಿ ಈಗ ಬಂದಿತ್ತು. ಸೈತಾನ್ಗಂಜ್ ಬಗೆಗಿನ ಚರ್ಚೆ ಬೇಡ ಎಂಬಂತೆ ವರ್ತಿಸಿದ ಬನ್ಸಿ. ಯಾವ ದಾರಿ, ಯಾವ ರಾಜ್ಯ, ಇಲ್ಲಿಂದೆಷ್ಟು ದೂರ ಮೊದಲಾದ ಪ್ರಶ್ನೆ ಕೇಳಬೇಕು ಎಂದಿದ್ದ ಶ್ಯಾಮ್ಗೆ ನಿರಾಸೆಯಾಯಿತು. ಮಹತ್ವಾಕಾಂಕ್ಷಿಯಾಗಿದ್ದ ಶ್ಯಾಮ್ಗೆ ಬಕ್ಷಿ ಸೈತಾನ್ಗಂಜ್ ಬಗ್ಗೆ ಮಾಡಿದ್ದ ವಿವರಣೆಗಳ ಬಗ್ಗೆ ಭಯವೇನೂ ಆಗಿರಲಿಲ್ಲ. ಅದರಲ್ಲಿ ಮುನ್ನುಗ್ಗಿದರೆ ಇರುವ ಅಪಾರವಾದ ಸಾಧ್ಯತೆಗಳು ಅವನಿಗೆ ಕಾಣಿಸಿದವು. ಹೇಗಾದರೂ ಮಾಡಿ ಅಲ್ಲಿ ತಲುಪಬೇಕು. ಇಂಥ ಅದ್ಭುತ ಅವಕಾಶಕ್ಕೆ ಬಕ್ಷಿ ಒಂದು ನಿಮಿತ್ತವಾಗಿ ಬಂದಿದ್ದಾನೆ. ಇದು ಬಕ್ಷಿಗಾಗಿ ತೆರೆಯಲ್ಪಟ್ಟ ಅವಕಾಶವಲ್ಲ, ತನ್ನ ಅದೃಷ್ಟದ ಬಾಗಿಲು ಎಂಬ ನಂಬಿಕೆ ಶ್ಯಾಮ್ನಲ್ಲಿ ಗಟ್ಟಿಯಾಗಿತ್ತು. ರಾತ್ರಿ ಹತ್ತು ಗಂಟೆಗೆ ಅಲ್ಲಿಗೆ ಹೊರಡಲು ನಿಶ್ಚಯಿಸಿದರು. ಅಗತ್ಯಕ್ಕೆ ಬೇಕಾದ ಫೋನ್ ನಂಬರ್ಗಳನ್ನು ಬಕ್ಷಿ ಹುಡುಕುತ್ತಿದ್ದ. ಸೈತಾನ್ಗಂಜ್ಗೆ ಹೋಗುತ್ತಿರುವ ಬಗ್ಗೆ ಸ್ಥಳೀಯರಾದ ಮೂರು ವ್ಯಕ್ತಿಗಳಿಗೆ ಅವನು ತಿಳಿಸಿದ್ದ.
ಆ ಪ್ರದೇಶದ ಅತ್ಯಂತ ಪ್ರಭಾವಿ ರಾಜಕೀಯ ವ್ಯಕ್ತಿಗಳು ಅವರು. ಬನ್ಸಿಯ ಕಾರು ಗ್ಯಾರೇಜಿಗೆ ಹೋಗಿ ಚೆಕಪ್ ಆಗಿ ಬಂದಿತ್ತು. ಹಲವಾರು ತಾಂತ್ರಿಕ ಸಾಮಗ್ರಿಗಳು ಕಾರ್ ಸೇರಿದವು. ಮೂಲಿಕೆಗಳು, ಬೇರುಗಳು, ಗೋರೋಚನ, ರಕ್ತಚಂದನ, ಸಮುದ್ರ ನಾಲಿಗೆ, ಕಾಗೆ ಪುಕ್ಕ, ಸಿಂಹದ ಮೂತ್ರ, ಕೋಳಿಗಳು, ಒಣಗಿಸಿಟ್ಟ ಬೆಕ್ಕಿನ ಕರುಳು, ಹೀಗೆ ಇನ್ನೂ ಏನೇನೋ ಅಸಹ್ಯ ಹುಟ್ಟಿಸುವ ವಸ್ತುಗಳು. ಕಾರ್ ಡಿಕ್ಕಿಯಲ್ಲಿ ಹಾರೆ, ಗುತ್ತಲಿ, ಬಲಿಕತ್ತಿ ಇಡಲಾಗಿತ್ತು. ದೊಡ್ಡ ಕತ್ತಿ ಸಹ ಇಡಬೇಕೆಂದು ಶ್ಯಾಮ್ ಹೇಳಿದ. ರೌಡಿಗಳ ಬಳಿ ಇರುವ ಲಾಂಗ್ ಮಾದರಿಯದ್ದು. ಶ್ಯಾಮ್ಜಿ, ನಿಮ್ಮ ಟ್ರಂಕ್ನಲ್ಲೇನಿದೆ? ಅದನ್ನು ಮೂಟೆ ಕಟ್ಟಿ ಕಾರ್ನಲ್ಲಿಡೋದಾ? ಟ್ರಂಕ್ ಇಡೋದು ಕಷ್ಟ ಎಂದ ಬಕ್ಷಿ. ಇಲ್ಲ ಬಕ್ಷಿಜಿ, ನನಗೆ ಟ್ರಂಕ್ ಬೇಕು ಎಂದ ಶ್ಯಾಮ್. ಆಮೇಲೆ ಹೆಚ್ಚಿನ ಪ್ರಶ್ನೆ ಕೇಳಲಿಲ್ಲ ಬಕ್ಷಿ. ಒಂದು ಅರೆಕ್ಷಣ ವಿಚಲಿತನಾಗಿ ಯೋಚನೆಗೆ ಬಿದ್ದ ಶ್ಯಾಮ್, ಬಕ್ಷಿಜಿ, ರಕ್ಷಣೆಗೆ ಏನಾದರೂ ಆಯುಧ ಬೇಡವೇ ಎಂದು ಕೇಳಿದ. ಆಯುಧದಿಂದ ಕೊಲ್ಲಲ್ಪಡುವಂಥವರು ಸೈತಾನ್ ಗಂಜಲ್ಲಿ ಯಾರೂ ಇಲ್ಲ ಶ್ಯಾಮ್ಜಿ, ಹಾಗಾಗಿ ಅಗತ್ಯವಿಲ್ಲ ಎಂದು ಬಹಳ ಅರ್ಥಗರ್ಭಿತವಾಗಿ ಹೇಳಿದ ಬಕ್ಷಿ. ಬಕ್ಷಿ ನಿರಾಯುಧನಾಗಿ ಹೋಗುತ್ತಿರುವುದಂತೂ ಶ್ಯಾಮ್ಗೆ ಖಾತ್ರಿಯಾಗಿತ್ತು. ಕಿರುನಗೆಯೊಂದು ಶ್ಯಾಮ್ ಮುಖದಲ್ಲಿ ಮೂಡಿದ್ದು ಬಕ್ಷಿಗೆ ತಿಳಿಯಿತಾದರೂ ಅದರ ಕಾರಣ ಖಂಡಿತ ಅವನಿಗೆ ಊಹಿಸಲು ಸಾಧ್ಯವಾಗಲಿಲ್ಲ. ಬಕ್ಷಿಗೆ ಹಿಡಿಸಲಿಲ್ಲವಾದರೂ ಬನ್ಸಿಲಾಲ್ನಿಂದ ತರಿಸಿದ್ದ ವಿಸ್ಕಿ ಸೇವಿಸಿದ ಶ್ಯಾಮ್. ಬನ್ಸಿ ಕಾರು ಸ್ಟಾರ್ಟ್ ಮಾಡಿದ. ಹಿಂದಿನ ಸೀಟಿನಲ್ಲಿ ಇಬ್ಬರು ಕುಳಿತರು. ಸಾಮಾನು ಸರಂಜಾಮುಗಳ ಮಧ್ಯೆ. ಗುಡ್ಡಗಳ ನಡುವಿನ ಕಡಿದಾದ ಹಾದಿಯಿಂದ ಬನ್ಸಿ ಜಾಗರೂಕತೆಯಿಂದ ಕಾರು ಚಲಾಯಿಸಿದ. ಸುಳಿವೇ ಇಲ್ಲದೆ ಬರುತ್ತಿದ್ದ ತಿರುವುಗಳನ್ನು ಎದುರಿಸುತ್ತಾ ಕಾರು ತನ್ನ ಲಕ್ಷ್ಯದತ್ತ ಸಾಗುತ್ತಿತ್ತು. ಸುಮಾರು ಮೂವತ್ತು ಕಿಲೋಮೀಟರ್ವರೆಗೂ ಇದ್ದ ಡಾಂಬರು ರಸ್ತೆ ಆ ಬಳಿಕ ಇಲ್ಲವಾಗಿತ್ತು. ಕಚ್ಚಾ ರಸ್ತೆ ಎಂದು ಕರೆಯಲು ಸಾಧ್ಯವಾಗದ ರಸ್ತೆ ಆಮೇಲಿನದು. ಅಲ್ಲಲ್ಲಿ ಚಕ್ರ ಜಾಮ್ ಆಗುತ್ತಿತ್ತು. ಬಕ್ಷಿ ಮತ್ತು ಶ್ಯಾಮ್ ಇಬ್ಬರು ಕಾರ್ನಿಂದಿಳಿದು ಕಲ್ಲುಗಳನ್ನು ಎತ್ತಿ ಪಕ್ಕಕ್ಕೆ ಹಾಕಿ ಗಿಡಗಳನ್ನು ಕಡಿದು ದಾರಿ ಮಾಡಿಕೊಳ್ಳುತ್ತಿದ್ದರು. ಆದರೆ ಅದು ಸಹ ಒಂದು ಮಿತಿಯವರೆಗೆ ಮಾತ್ರ. ಆ ಬಳಿಕ ಕಾರು ಮುಂದೆ ಸಾಗಲಾರದ ಸ್ಥಿತಿ ಉಂಟಾಯಿತು. ಸುತ್ತಮುತ್ತಲೂ ಸಾಕಷ್ಟು ಗಿಡ ಮರ ಪೊದೆಗಳು. ನಿಜಕ್ಕೂ ಅದು ಕಾಡಲ್ಲ, ಬೀದಿಯೇ. ಆದರೆ ಬಹಳ ಹಿಂದೆ ಇತ್ತು ಎನ್ನಲಾಗಬಹುದಾದ ಬೀದಿ. ಇಕ್ಕೆಲಗಳಲ್ಲೂ ಮನೆ ಮತ್ತು ಕಟ್ಟಡಗಳ ಅವಶೇಷಗಳು ಇದ್ದವು. ಆದರೆ ಅವು ಯಾವುವೂ ಈಗಿನ ಕಾಲದ ಕಟ್ಟಡಗಳಲ್ಲ. ಕಳೆದ ಹಲವಾರು ವರ್ಷಗಳಲ್ಲಿ ಉಂಟಾದ ಭೂಕಂಪಗಳಲ್ಲಿ ಆ ಅವಶೇಷಗಳು ಸಂಪೂರ್ಣ ನಿರ್ನಾಮವಾಗಿದ್ದವು. ಅತ್ತ ಯಾರೂ ತಲೆ ಹಾಕಿಯೂ ಇರಲಿಲ್ಲ. ಮುಂದೆ ಹೋದಂತೆ ಬೀದಿ ಸಪೂರವಾಗಿತ್ತು. ಆ ಬೀದಿ ಮುಗಿಯುವೆಡೆಯಲ್ಲಿ ಶಿಲೆ ಕಲ್ಲುಗಳು ಒಂದು ಗೋಡೆ ಇತ್ತು. ಅಲ್ಲಿಂದ ಸುತ್ತಲೂ ಹುಲುಸಾಗಿ ಬೆಳೆದ ಬಿದಿರ ಮೆಳೆಗಳು ಒಳಗಿನ ಭಾಗವನ್ನು ನೋಡಲು ಸಾಧ್ಯವಾಗದಷ್ಟು ದಟ್ಟವಾಗಿ ಬೆಳೆದಿತ್ತು. ಆ ಬಿದಿರ ಮೆಳೆಗಳ ನಡುವೆಯೂ ಶಿಲೆಯ ಗೋಡೆಗಳು ಶಿಥಿಲಾವಸ್ಥೆಯಲ್ಲಿ ಇತ್ತು. ಮುಖ್ಯ ದ್ವಾರದಂತೆ ಇದ್ದ ಒಂದು ಲೋಹದ ಬಾಗಿಲು ಕಂಡಿತು.
ಆದರೆ ಅದು ಇನ್ನೂ ಗಟ್ಟಿಯಾಗಿದೆ, ಮುರಿಯಲು ಸಾಧ್ಯವಿಲ್ಲ ಎಂದು ಇಬ್ಬರಿಗೂ ಅನ್ನಿಸಿತು. ಶಿಲೆಕಲ್ಲಿನ ಗೋಡೆಯನ್ನು ಗುದ್ದಲಿಯಿಂದ ಕುಟ್ಟಿ ಕಲ್ಲು ಬೀಳಿಸಿ ದಾರಿ ಮಾಡಿಕೊಂಡು ಹೋಗಬಹುದು ಎಂದು ಇಬ್ಬರಿಗೂ ಅನ್ನಿಸಿತು. ಬನ್ಸಿಗೆ ಕಾರಲ್ಲಿ ಕೂರಲು ಹೇಳಿದ ಬಕ್ಷಿ, ನಾಳೆ ಬೆಳಿಗ್ಗೆಯೊಳಗೆ ನಾವು ತಲುಪುತ್ತೇವೆ. ಒಂದು ವೇಳೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ವೇಳೆಗೆ ನಾವು ತಲುಪದಿದ್ದರೆ ಗ್ರಾಮಕ್ಕೆ ಹೋಗಿ ನಾನು ಕೊಟ್ಟಿರುವ ಮೂರು ದೂರವಾಣಿ ಸಂಖ್ಯೆಗೆ ಕರೆ ಮಾಡಬೇಕು ಎಂದು ಅವನಿಗೆ ಆದೇಶ ಕೊಟ್ಟ. ಆ ನಂಬರ್ಗಳು ಯಾರದ್ದು ಎಂದು ತಿಳಿಯಲು ಶ್ಯಾಮ್ ಪ್ರಯತ್ನಿಸಿದನಾದರೂ ಅದು ಅವನಲ್ಲಿ ಕೇಳದೆ ಸಾಧ್ಯವಿಲ್ಲವೆಂದೆನ್ನಿಸಿತು. ಶ್ಯಾಮ್ ಅಲ್ಲಿಗೆ ಸುಮ್ಮನಾದ. ಠಣ್ ಠಣ್ ಸದ್ದಿನೊಂದಿಗೆ ಗುದ್ದಲಿಯ ಪೆಟ್ಟಿಗೆ ಒಳಕ್ಕೆ ಬಿದ್ದು ಹೋದ ಶಿಲೆಕಲ್ಲುಗಳ ನಡುವಿಂದ ಆ ಲೋಕವು ಅವರಿಗೆ ಕಾಣಿಸಿತು. ತನ್ನೊಳಗೆ ಅಡಗಿಸಿಕೊಂಡಿರುವ ಅಗಾಧವಾದ ರಹಸ್ಯವು ಧೀಮ್ ಎಂದು ಒಳಗಿಂದ ಬೀಸಿದ ಗಾಳಿಯ ರೂಪದಲ್ಲಿ ಇವರ ಮುಖಕ್ಕೆ ಬಡಿದಂತೆ ಅನ್ನಿಸಿತು ಬಕ್ಷಿಗೆ. ಮೊದಲು ಶ್ಯಾಮ್ ನಿರಾಯಾಸವಾಗಿ ಒಳಗೆ ನುಗ್ಗಿದ. ಒಳಹೋದವನೇ ಬಕ್ಷಿಗೆ ಜಾಗ ಕೊಡುವುದಕ್ಕೂ ಮೊದಲು ತನ್ನ ಟ್ರಂಕ್ ಒಳಕ್ಕೆ ಸೆಳೆದುಕೊಂಡ. ಮೂಟೆಗಳನ್ನು ಒಳಹಾಕಿ ಬಕ್ಷಿ ಒಳ ಸೇರಿಕೊಂಡ. ಇನ್ನೂ ಕೆಲವು ಕಲ್ಲುಗಳನ್ನು ಬೀಳಿಸಿ ದಾರಿ ಮಾಡಿಕೊಳ್ಳೋಣವೇ ಶ್ಯಾಮ್ಜಿ, ಹೋಗುವಾಗ ಸುಲಭವಲ್ಲವೇ ಎಂದು ಕೇಳಿದ ಬಕ್ಷಿ. ಬೇಡ, ಈಗ ಅಗತ್ಯವಿಲ್ಲ ಎಂದು ಹೇಳಿದ ಶ್ಯಾಮ್. ವಿಶಾಲವಾದ ಒಂದು ಆಲದ ಮರ, ನೆಲದೊಳಗೆ ನುಸುಳಿ ಹೋಗಿರುವ ಅದರ ರಾಕ್ಷಸ ಗಾತ್ರದ ಬಿಳಲುಗಳು, ಪುರಾಣಗಳಲ್ಲಿ ಬರುವ ರಾಕ್ಷಸನಂತಿತ್ತು ಆ ಮರ. ಸುತ್ತಮುತ್ತಲೂ ಇದ್ದ ಮುಳ್ಳಿನ ಮರಗಳು, ಅವುಗಳಲ್ಲಿ ನೇತಾಡುತ್ತಿದ್ದ ಚಿಕ್ಕ ಚಿಕ್ಕ ಬೊಂಬೆಗಳು ಅಲ್ಲಿ ನಡೆಯುತ್ತಿದ್ದ ವಾಮಾಚಾರದ ಕುರುಹುಗಳಾಗಿದ್ದವು. ಆದರೂ ಇತ್ತೀಚಿನ ನೂರು ವರ್ಷಗಳಲ್ಲಾದರೂ ಅಲ್ಲಿಗೆ ಯಾರೂ ಬಂದಿರಲಿಲ್ಲ ಎನ್ನುವುದು ಅಲ್ಲಿನ ಪರಿಸರ ನೋಡಿದರೆ ತಿಳಿಯುತ್ತಿತ್ತು. ನೋಡಿ ಶ್ಯಾಮ್ಜಿ, ಇದು ನಮ್ಮ ಪೂರ್ವಿಕರು ಮಾಡುತ್ತಿದ್ದ ಒಂದು ಕಾಶ್ಮೋರ್ ಎಂಬ ಪ್ರಯೋಗ. ನಮ್ಮವರು ಇಲ್ಲಿಗೆ ಬಂದಿದ್ದರು ಎಂದು ತಿಳಿಯುವಾಗ ಹೆಮ್ಮೆ ಆಗುತ್ತೆ. ಹೂಗುಟ್ಟಿದ ಶ್ಯಾಮ್ ಆಸಕ್ತಿ ಇಲ್ಲದವನಂತೆ. ಒಂದೆರಡು ಕ್ಷಣ ಹೋಯಿತು ಅನ್ನುವಷ್ಟರಲ್ಲಿ ಶ್ಯಾಮ್ ಕಣ್ಣು ಒಮ್ಮೆಲೆ ಹಿಗ್ಗಿತ್ತು. ನಾನು ಹೇಳದೆ ಒಂದು ಇಂಚು ಮುಂದೆ ಕಾಲಿಡಬೇಡಿ ಬಕ್ಷಿಜಿ, ಕೆಳಕ್ಕೂ ನೋಡಬೇಡಿ, ಗಾಬರಿಯೂ ಆಗಬೇಡಿ ದಯವಿಟ್ಟು ಎಂದು ಇದ್ದಕ್ಕಿದ್ದಂತೆ ಪಟಪಟನೆ ಸೂಚನೆ ಕೊಟ್ಟ ಶ್ಯಾಮ್ನನ್ನು ಕಂಡು ಬಕ್ಷಿ ತಬ್ಬಿಬ್ಬಾಗಿ ಹೋದನು. ಏನಾಯಿತೆಂದು ಕತೆ ಮುಂದುವರಿಯುತ್ತದೆ.